ಮುಂಬೈನಲ್ಲಿ ನಿರ್ಮಾಣ ಹಂತದ ಸ್ಲ್ಯಾಬ್ ಕುಸಿತಗೊಂಡಿದೆ. ಆಟೋದಲ್ಲಿ ತೆರಳುತ್ತಿದ್ದಂತಹ ಮೂರ್ನಾಲ್ಕು ಜನರಿಗೆ ಇದರ ಪರಿಣಾಮ ಗಾಯ ಆಗಿದೆ ಅನ್ನುವುದಾಗಿ ಮಾಹಿತಿ ಇದೆ. ವಾಣಿಜ್ಯ ನಗರಿ ಮುಂಬೈನಲ್ಲಿ ನಿರ್ಮಾಣ ಹಂತದಲ್ಲಿರುವಂತಹ ಒಂದು ಸ್ಲ್ಯಾಬ್ ಕುಸಿತಗೊಂಡಿರೋದು. ಆಟೋದಲ್ಲಿ ಚಲಾಯಿಸ್ತಿದ್ದಂತಹ ಮೂರ್ನಾಲ್ಕು ಮಂದಿಗೆ ಗಾಯ ಆಗಿದೆ ಅನ್ನೋದಾಗಿ ತಿಳಿದು ಬಂದಿದೆ. ಮುಲುಂಡ್ನ ಪಶ್ಚಿಮ ಭಾಗದಲ್ಲಿ ಸ್ಲ್ಯಾಬ್ ಕುಸಿತ ಆಗಿರುವುದು ಈಗ ತಿಳಿದು ಬಂದಿರೋದು. ಕಾರು, ಬೈಕ್, ಆಟೋದ ಮೇಲೆ ಸ್ಲ್ಯಾಬ್ ಬಿದ್ದಿದೆ ಅನ್ನೋದಾಗಿ ತಿಳಿದೆ. ಆಟೋದಲ್ಲಿ ಸಿಲುಕಿರುವವರ ರಕ್ಷಣೆಗೆ ಹರಸಾಹಸವನ್ನು ಪಟ್ಟಿದ್ದಾರೆ. ಮೆಟ್ರೋ ಸ್ಲ್ಯಾಬ್ ಕುಸಿದು ಬಿದ್ದಿರೋದು, ಆಟೋ ಚಾಲಕ ಸಿಲುಕಿದ್ದಾರೆ. ಜಖಂ ಆದಂತಹ ಆಟೋದ ಒಳಗೆ ಚಾಲಕನ ಪರದಾಟ, ಆತನನ್ನ ಹೊರಗೆ ತೆಗೆಯುವುದಕ್ಕೆ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಆಟೋ ಚಾಲಕನ ರಕ್ಷಣೆಗೆ ಸ್ಥಳೀಯರು ಹರಸಾಹಸವನ್ನ ಪಡ್ತಾ ಇರುವಂತಹ ದೃಶ್ಯ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಮೆಟ್ರೋ ನಿರ್ಮಾಣದ ಹಂತದಲ್ಲಿ ಇದ್ದಂತಹ ಸೇತುವೆಯ ಸ್ಲ್ಯಾಬ್ ಅಂತ ಅನ್ಸುತ್ತದು, ಅದು ಬಿದ್ದಿದೆ. ಬಿದ್ದಂತಹ ಪರಿಣಾಮ ಅಲ್ಲಿ ಅಕ್ಕಪಕ್ಕ ಅಲ್ಲಿ ಚಲಾಯಿಸ್ತಿದ್ದಂತಹ ಕಾರು, ಬೈಕು, ಆಟೋ ಇದೆಲ್ಲದರಲ್ಲಿ ಒಂದಿಷ್ಟು ಜನರಿಗೆ ಗಾಯಗಳಾಗಿದೆ. ಆಟೋದಲ್ಲಿ ಇದ್ದಂತಹ ಒಂದು ಮೂರ್ನಾಲ್ಕು ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ ಅನ್ನೋದಾಗಿ ತಿಳಿದು ಬಂದಿದೆ. ಆಮೇಲೆ ಚಾಲಕ ನೋಡಿ, ಆಟೋ ಎಷ್ಟರ ಮಟ್ಟಿಗೆ ಜಖಂಗೊಂಡಿದೆ ಅಂತ. ಚಾಲಕ ಅಲ್ಲಿ ಸಿಲುಕಾಕೊಂಡಿದ್ದಾನೆ, ಹೊರಗೆ ಬರೋದಕ್ಕೆ ಪರದಾಡ್ತಾ ಇದ್ದಾನೆ. ಆತನನ್ನ ರಕ್ಷಣೆ ಮಾಡುವುದಕ್ಕೆ ಅಲ್ಲಿನ ಸ್ಥಳೀಯರು ಹರಸಾಹಸವನ್ನು ಪಡ್ತಾ ಇದ್ದಾರೆ. ಪೊಲೀಸರು ಕೂಡ ಬಂದಿದ್ದಾರೆ, ರಕ್ಷಣಾ ಪಡೆಯವರು ಕೂಡ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕಿದೆ. ಸ್ಲ್ಯಾಬಲ್ಲಿ ವರ್ಕ್ ಮಾಡ್ತಿದ್ದವರೆಲ್ಲ ಕೂಡ ಅಲ್ಲೇ ಇದ್ರು ಅನ್ನೋದಾಗಿ ಕೂಡ ದೃಶ್ಯದಲ್ಲಿ ಗಮನಿಸಬಹುದಾಗಿದೆ.
अडकले.